ಅಂತ ಆಲ್ರೆಡಿ ಮೂರು ತಿಂಗಳ ಹಿಂದೆ ನಾವು ಅವ್ರಿಗೆ ತಿಳಿಸಿದ್ದೇವೆ. ಆದ್ರೆ ನಾವು ಅವರಿಗೆ ಎಂಟನೇ ತಾರೀಕು ಈ ಮೊನ್ನೆ ಇದು ಮೀಟಿಂಗ್ ಒಳಗೆ ನಾವು ಪಾಸ್ ಮಾಡ್ಕೊಂಡೇವೆ ಕೋರ್ಟ್.
ಸರ್, ಜಿಲ್ಲಾಧ್ಯಕ್ಷ ಪೋಸ್ಟಿಗೆ ಎಷ್ಟು ಜನ ಆಕಾಂಕ್ಷಿ ಇದ್ದಾರೆ?
ಆಕಾಂಕ್ಷೆ ಆಕಾಂಕ್ಷೆ ಅಂತೇಳಿ ಹಂಗ ಇನ್ನು ತನಕ ಅದಾರ, ಇಲ್ಲಂತಿಲ್ಲ. ಆದ್ರ ಈಗ ಅವ್ರನ್ನ ಹೆಸರು ಹೇಳೋದು ನಾವು ತಪ್ಪಾಗ್ತದ ಅಂತ ನಾನು
ಸರ್, ನಮ್ಮ ಮಾಹಿತಿ ಪ್ರಕಾರ ಜಿಲ್ಲಾ ಸಮಿತಿ ಇಡೀ ಜಿಲ್ಲಾ ಬಾಡಿ ಅಂದ್ರೆ ಈಗ ಮಧ್ಯಿನ ಜಿಲ್ಲಾ ಬಾಡಿ ಎಲ್ಲರೂ ಕೂಡ ಒಂದು ಹೆಸರನ್ನು ಪ್ರಸ್ತಾಪನ
ಆದರೆ
ಹಾ ಮಾಡಿದ್ದಾರೆ.
ಮಾಡಿದಾರಂತ. ಈಗ ನೀವು ರಾಜ್ಯದವ್ರು ಅದೇ ಪ್ರಕಾರ ಇರ್ತೀರಾ ಅಥವಾ ನೀವು ಏನಾದ್ರು ಮತ್ತೆ ಬದಲಾವಣೆ ಮಾಡ್ತೀರಾ?
ಹಂಗೇನಿಲ್ಲ. ನಾವು ಈ ಸರಿ ಆಲ್ರೆಡಿ ನಾವು ಎಲ್ಲಾ ಇದಕ್ಕಿಂತ ಮುಂಚೆ ಒಂದ್ ಮೂರ್ ತಿಂಗಳ ಹಿಂದೆ ಮೀಟಿಂಗ್ ಮಾಡ್ಯಾವ, ಅದಕ್ಕಿಂತ ಮುಂಚೆನೂ ಒಂದು ಒಂದ್ ತಿಂಗಳಿಂದ ಮೀಟಿಂಗ್ ಮಾಡಿದೆವು. ನಮ್ಮ ಎಲ್ಲಾ ಮೊದಲಿನ ಕಾರ್ಯಕರ್ತರು ಒಬ್ಬರ ಹೆಸರನ್ನು ಕೊಟ್ಟಿದ್ದಾರೆ. ಆ ಹೆಸರನ್ನೇ ನಾವು ಘೋಷಣೆ ಮಾಡ್ಬೇಕಂತ ಹೇಳಿ ಆಲ್ರೆಡಿ ನಾವು ಒಂದು ವಿಚಾರದಲ್ಲಿ ಇದ್ದೇವೆ. ಅದರಲ್ಲಿ ಕೂಡ ಈಗ ಬರುವಂತ ದಿನದೊಳಗ ಇನ್ನ ಹೊಸದಾಗಿ ಈಗ ನೋಡ್ತಿರ್ಬೋದು, ಇವತ್ತು ನಮ್ದೇ ಸಂಘಟನೆ ಅಂತಲ್ಲ, ಬೇರೆ ಸಂಘಟನೆ, ಇವತ್ತು ರಕ್ಷಣಾ ವೇದಿಕೆ ಇರ್ಬೋದು, ಬೇರೆ ಸಂಘಟನೆ ಇರ್ಬೋದು, ಪ್ರತಿಯೊಂದು ಸಂಘಟನೆಗಳ ಒಳಗಡೆನೂ ಇವತ್ತು ಜಿಲ್ಲಾಧ್ಯಕ್ಷ ಬದಲಾವಣೆಗಳಾಗ್ಯಾವ, ರಾಜ್ಯ ಸಮಿತಿ ಒಳಗಡೆ ಬದಲಾವಣೆ ಆಗಿದಾವ. ಈ ಸರಿ ನಮ್ಮ ಸಂಘಟನೆಯ ಒಳಗಡೆನೂ ಬಹಳಷ್ಟು ಜನ ಬರ್ಬೇಕಂತೇಳಿ ಅವರು ಹುಮ್ಮಸ್ಸಿನಲ್ಲಿ ಇದಾರೆ. ಒಂದಿಷ್ಟು ಜನ ಅವರು ಬರ್ಲಿ, ಎಲ್ಲರೂ ಬಂದು ಒಂದು ಸಂಘಟನೆಯನ್ನ ನಾವಂತರೂ ಹಳಬರಿಗೆ ಜಿಲ್ಲಾಧ್ಯಕ್ಷರನ್ನು ಕೊಡ್ತೇವೆ, ಹೊಸದೊಬ್ಬರಿಗೆ ಯಾರಿಗೂ ಜಿಲ್ಲಾಧ್ಯಕ್ಷ ಕೊಡುವುದಿಲ್ಲ ಅನ್ನೋದು ಈ ಮುಖಾಂತರ ಅಂತ ನಾನು ನಿಮ್ಗಂತೂ ತಿಳಿಸ್ತೀನಿ. ಹೊಸದಾಗಿ ಬಂದವರಿಗಂತೂ ನಾವು ಯಾರಿಗೂ ಜಿಲ್ಲಾಧ್ಯಕ್ಷ ಕೊಡುವುದಿಲ್ಲ, ಹಳಬರಿಗೆ ನಾವು ಜಿಲ್ಲಾಧ್ಯಕ್ಷ ಕೊಡ್ತೇವೆ ಅಂತ ಹೇಳಿ ಈ ಮೂಲಕ ನಾನು ಅದೊಂದು ಮಾತನ್ನ ಸ್ಪಷ್ಟನೆ ಮುಖಾಂತರ ನಾನು ಮಾಧ್ಯಮದವರಿಗೆ ತಿಳಿಸ್ತಾ ಇದ್ದೀನಿ.
ಅದು ಯಾರು ಅವರು?
ಮಾಡುವ ವಿಷಯ ಏನಂದ್ರೆ, ದಿನಾಂಕ ಹದಿನೈದು ಮಾರ್ಚ್ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಒಂದು ಜಿಲ್ಲಾ ಸಮಿತಿಯ ಸಮನ್ಭಾವಿ ಸಭೆಯನ್ನು ಕರೆಯಲಾಗಿತ್ತು. ಆ ಸಭೆಯಲ್ಲಿ ರಾಜ್ಯ ಸಮಿತಿ ಪದಾಧಿಕಾರಿಗಳು ಒಂದು ತೆಗೆದುಕೊಂಡಂತ ನಿರ್ಮ ನಿರ್ಧಾರವನ್ನು ಎಂಟನೇ ತಾರೀಕು ಇದೇ ತಿಂಗಳಲ್ಲಿ ರಾಜ್ಯ ಸಮಿತಿ ನಿರ್ಧಾರದಂತೆ ವಿಜಯಪುರ ಜಿಲ್ಲಾ ಸಂಪೂರ್ಣ ಜಿಲ್ಲಾ ಬಾಡಿ ಮತ್ತು ತಾಲೂಕಾ ಬಾಡಿಯನ್ನ ಡೀಸೆಲ್ ಅಂದ್ರೆ ಸಮಂಜಸವಾಗಿ ವಿಸರ್ಜನೆಗೊಳಿಸುವಂಥದ ವ್ಯವಸ್ಥೆಯಲ್ಲಿ ಏನು ಆದೇಶ ಮಾಡಿದರು. ಆ ಆದೇಶದ ಮೇರೆಗೆ ನಮ್ಮ ರಾಜ್ಯ ಪದಾಧಿಕಾರಿಗಳ ನೇತೃತ್ವದಲ್ಲಿ ಹಾಗೂ ನಮ್ಮ ಜಿಲ್ಲಾ ಪದಾಧಿಕಾರಿಗಳ ನೇತೃತ್ವದಲ್ಲಿ ಸಂಪೂರ್ಣ ಜಿಲ್ಲಾ ಬಾಡಿಯನ್ನು ವಿಸರ್ಜನೆ ಮಾಡುವ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಈ ವಿಸರ್ಜನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಮಾನದಲ್ಲಿ ಸಂಘಟನೆಗೆ ಪ್ರಾಮಾಣಿಕತೆಯಿಂದ ಯಾರ ಜವಾಬ್ದಾರಿತೆಯಿಂದ ನಡೆಸ್ಕೊಂಡು ಹೋಗುವ ನಿಟ್ಟಿನಲ್ಲಿ ಯಾರ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರ, ಸೊ ಅಂಥವರಿಗೆ ಸೂಕ್ತವಾದಂಥ ಜಿಲ್ಲಾಧ್ಯಕ್ಷರ ನೇಮಕ ಮಾಡುವ ನಿಟ್ಟಿನಲ್ಲಿ ಕ್ರಮ ನಿಟ್ಟಿನಲ್ಲಿ ಇದು ಕೈಗೊಳ್ತಾರಂತ ರಾಜ್ಯಾಧ್ಯಕ್ಷರ ಮಾರ್ಗದರ್ಶನದ ಮೇರೆಗೆ ಇವತ್ತು ನಾವು ನಿಮ್ಗೆ ಪತ್ರಿಕಾ ಮಾಧ್ಯಮವನ್ನು ಕರೆದಿದ್ದೀವಿ.